ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ತುಂಬಾ ಅದ್ಭುತವಾದ ಒಂದು ವಿಶಿಷ್ಟವಾದ ಜಾಗಕ್ಕೆ ನಾನು ಬಂದೆ. ಈ ಜಾಗ ಬೇರೆ ಯಾವುದೂ ಅಲ್ಲ, Kanyakumari. ನಾನು ತುಂಬ ದಿನಗಳಿಂದ ಬಂದು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆ ಸಮಯ ಈಗ ಕೂಡ್ಬತ್ತು. ನೋಡಿ, ಮುಂದೆ ಕಾಣ್ತಾ ಇದೆಯಲ್ಲ, ಅದು Kanyakumari ಅಮ್ಮನ ದೇವಸ್ಥಾನ. ಅಲ್ಲಿ ಒಳಗಡೆ ಪ್ರವೇಶ ಇಲ್ಲ, ಮುಂದ್ಗಡೆ ತೋರಿಸ್ತೀನಿ ನಿಮಗೆ. ಈ ಜಾಗದ ಇನ್ನೊಂದು ವಿಶೇಷತೆ ಏನಂತಂದರೆ, ಒಂದೇ ಜಾಗದಲ್ಲಿ ಸನ್ಸೆಟ್ ಮತ್ತು ಸನ್ರೈಸ್ ಎರಡನ್ನೂ ಸಹ ನೋಡ್ಬೋದು. ಇದೇ ತ್ರಿವೇಣಿ ಸಂಗಮ Kanyakumari ದು. ಈ Kanyakumari ಲಿ ನನಗೆ ಇಷ್ಟವಾದ ಜಾಗ ಅಂತಂದರೆ ಈ ತ್ರಿವೇಣಿ ಸಂಗಮ. ಏನಕ್ಕಪ್ಪ ಅಂತ ಅಂದರೆ, ಇಲ್ಲಿ ಶಿವಲಿಂಗ ಮತ್ತು ನಂದಿ ವಿಗ್ರಹಕ್ಕೆ ಸಮುದ್ರದ ಅಲೆಗಳು ಅಭಿಷೇಕ ಮಾಡೋದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಕೂತಿರೋರೆಲ್ಲ ನಮ್ಮ ಕರ್ನಾಟಕದವರೇನೆ. ಈ ಬಂಡೆಗಳ ಮಧ್ಯದಲ್ಲಿ ನಾವು ನಡ್ಕೊಂಡು ಹೋಗ್ಬೋದು ಒಂದು ಸ್ವಲ್ಪ ದೂರದವರೆಗೆ. ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ. ಏನು ಸಖತ್ತಾಗಿದೆ ಗೊತ್ತಾ ಇದು. ಇವಾಗ ನಾವು ನಮ್ಮ ದೇಶದ ಕಟ್ಟ ಕಡೆಯ ಸ್ಥಳ, ಕಟ್ಟ ಕಡೆಯ ಪಾಯಿಂಟಲ್ಲಿ ನಾನು ನಿಂತಿದ್ದೀನಿ ಈಗ. ಇದು ತ್ರಿವೇಣಿ ಸಂಗಮ. ಇದು ಅರಬ್ಬಿ ಸಮುದ್ರ, ಈ ಕಡೆ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಮೂರು ಸಂಗಮ ಆಗಿರೋಂಥ ಜಾಗ ಇದು. Kanyakumari ಲಿ ಎಲ್ಲ ಜಾಗಕ್ಕಿಂತ ಈ ಜಾಗ ನನಗೆ ಭಾರಿ ಇಷ್ಟ ಆಗಿದ್ದ ಜಾಗ ಇದು. ಸನ್ರೈಸು ಸನ್ಸೆಟ್ ಎರಡನ್ನೂ ನೋಡ್ಬೋದು. ಈ ಪಾಯಿಂಟಲ್ಲಿ ನಿಂತ್ಕೊಂಡ್ರೆ ಅಲ್ಲೊಂದು ಇದೆಯಲ್ಲ ಟವರ್, ಅಲ್ಲಿ ಸ್ಟ್ಯಾಚು ಇದೆಯಲ್ಲ, ಇಲ್ಲಿ ಈಗ ಬ್ರಿಡ್ಜ್ ಮಾಡಿದ್ದಾರೆ, ಗ್ಲಾಸ್ ಬ್ರಿಡ್ಜ್ ಮಾಡಿದ್ದಾರೆ. ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಹಾಯ್ ಮಾಡು, ಹಾಯ್ ಹಾಯ್. ಈ ಸಮುದ್ರದ ದಡದಲ್ಲಿ ತುಂಬಾನೇ ಬಂಡೆ ಕಲ್ಲುಗಳು ಜಾಸ್ತಿ ಇದ್ದಾವೆ. ನೋಡಿ, ಅಲ್ಲಿ ಕೆಂಪು ಬಾವುಟ ಹಾಕಿದ್ರಲ್ಲ, ಅದೇ ಲಾಸ್ಟ್ ಪಾಯಿಂಟು. ಅಲ್ಲಿಂದ ಮುಂದಕ್ಕೆ ಯಾರೂ ಹೋಗೋಕ್ಕಾಗಲ್ಲ, ಅಲ್ಲಿವರೆಗೂ ಸಹ ಯಾರೂ ಹೋಗೋಕ್ಕಾಗಲ್ಲ. ಸಖತ್ತು ಡೇಂಜರಸ್ ಪ್ಲೇಸ್ ಇದು. ನೋಡಿ, ಇಲ್ಲಿ ಮೆಟ್ಲುಗಳು ಮಾಡಿದಾರಲ್ಲ, ಇಲ್ಲಿ ಕಾಮನಬಿಲ್ಲು ಥರ ಬಣ್ಣಗಳನ್ನು ಹಾಕಿ ಇಲ್ಲಿ ಸನ್ರೈಸ್ ನೋಡ್ಬೋದು. ಸನ್ಸೆಟ್ನ ನೋಡೋದಕ್ಕೆ ಅಷ್ಟಾಗಿ ಕಾಣಲ್ಲ. ಅಲ್ಲಿ ವ್ಯೂ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಸನ್ಸೆಟ್ಟು ಸನ್ರೈಸ್ ಎರಡನ್ನೂ ಸಹ ನೋಡ್ಬೋದು.
ಅಲ್ಲಿ ಇವಾಗ glass Bridge ಮಾಡಿದ್ದಾರೆ ಹೊಸದಾಗಿ, ಇವಾಗ ಮಾಡಿರೋಂಥದ್ದು. ಅಲ್ಲಿ ಹೋದಾಗ ನಾವು ವ್ಯೂ ಎಲ್ಲ ತೋರಿಸ್ತೀನಿ ನಿಮಗೆ. ತುಂಬಾನೇ ಗಾಳಿ, ತುಂಬಾ ಜಾಸ್ತಿ ಗಾಳಿ ಬರ್ತಾ ಇದೆ. ಮಾತಾಡೋದು ಕೇಳಿಸ್ತಾ ಇಲ್ವೇನೋ ಆ ಥರ. ಇದೇನೇ ಟೆಂಪಲ್ಲು. ತುಂಬಾ ಜನ ಇದ್ದಾರೆ. ಇದೇ Kanyakumari ಅಮ್ಮನ ಟೆಂಪಲ್ ಇದು. ಒಳಗಡೆ ಪ್ರವೇಶ ಇಲ್ಲ, ಯಾವುದೇ ಫೋಟೋ ವೀಡಿಯೋಸ್ಗಳನ್ನ ಯಾವುದೂ ತೆಗಿಯಂಗಿಲ್ಲ. ಅದಕ್ಕಾಗಿ ಇಲ್ಲಿ ಫ್ರಂಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಹೆಸರಲ್ಲಿ ಇದು ಭಗವತಿ ಅಮ್ಮನ ಟೆಂಪಲ್ ಅಂತಲೂ ಸಹ ಕರೀತಾರೆ. ಈ ಲೈನ್ ಇರೋದು Perry ride ಹೋಗೋದಕ್ಕೆ. ನೋಡಿ, ತುಂಬಾ ಕ್ಯೂ ಇದೆ. 300 ರೂಪಾಯಿ ಕೊಟ್ಟರೆ ಬೇಗನೆ ಹೋಗ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಾರ್ಮಲ್ ಟಿಕೆಟು 75 ರೂಪಾಯಿ. ನಾನು ಹೋಗಿದ್ದು ನಾರ್ಮಲ್ ಟಿಕೆಟಲ್ಲಿ 4.5 ಗಂಟೆ ಆಗುತ್ತು. ತುಂಬಾ ರಶ್ ಇದೆ. ನಾನು ತುಂಬ ಹೊತ್ತು ಕ್ಯೂ ನಿಲ್ಲಂಗಾಯಿತು. ಪೆರಿ ಮುಖಾಂತರ ಹೋಗಬೇಕು ಅಂತಂದರೆ ಒಂದಿನ ಪೂರ್ತಿ ವೇಸ್ಟ್ ಆಗುತ್ತೆ. 4.5 ಗಂಟೆ ಆಯಿತು ನಾನು ಇಲ್ಲಿ ಬಂದೆ, ಲೈನಲ್ಲಿ ನಿಂತೆ. ಸದ್ಯ ಸಿಂಗಲ್ ನಾನೊಬ್ಬನೇ ಕೊನೆ ಲಾಸ್ಟಲ್ಲಿ ಇದ್ದಿದ್ದು ನೋಡಿ, ಇಲ್ಲಿ ಯಾರೂ ಇಲ್ಲ. ಸ್ವಲ್ಪ ಸ್ವಲ್ಪ ಜನನ ಮಾತ್ರ ಬರ್ತಾ ಇದ್ದಾರೆ. 75 ರುಪೀಸು ಟಿಕೆಟ್ ತಗೊಂಡ್ರೆ ನೀವು 4.5 ಗಂಟೆ ಕಾಯಬೇಕಾಗತ್ತೆ. ಮತ್ತು 300 ರೂಪಾಯಿ ತಗೊಂಡ್ರೆ ಒಂದು ಅರ್ಧ ಗಂಟೆ ಅಷ್ಟರಲ್ಲೇ, ಅರ್ಧ ಗಂಟೆ ಒಳಗೆ ನಿಮ್ಮನ್ನ ತಗೊಂಡೋಗಿ ಪೆರಿ ಹತ್ರ ಬಿಡ್ತಾರೆ. ಇಲ್ಲೂ ಕ್ಯೂ ನಿಂತಿದ್ದಾರೆ. ಲೈಫ್ ಜಾಕೆಟ್ ಹಾಕೊಂಡು ಹೋಗ್ಬೇಕು.
Perry ride ತುಂಬಾ ಚೆನ್ನಾಗಿದೆ, ಆದರೆ ಬೇಗನೆ ಹೋಗಿ ರೀಚ್ ಆಗುತ್ತೆ. ಒಂದು 5 ನಿಮಿಷದಲ್ಲಿ Perry ride ಮುಗ್ದೋಗುತ್ತೆ, ಯಾಕೆಂದರೆ ಹತ್ತಿರ ಇದೆಯಲ್ಲ ಅದಕ್ಕಾಗಿ. ನೋಡಿ, ಮುಂದೆ ಒಂದು ಹೋಯ್ತಿದೆಯಲ್ಲ, ಅದು ರಿಟರ್ನ್ ಹೋಗ್ತಾ ಇರೋದು ಅದು.
ಈ ಲೈಫ್ ಜಾಕೆಟ್ ಎಲ್ಲನೂ ಅಲ್ಲೇ ಇಟ್ಬಿಟ್ಟು ಹೋಗಬೇಕು. ಮತ್ತು ನೆಕ್ಸ್ಟ್ ಬರೋರು ಇಲ್ಲಿ ಇದನ್ನು ರಿಟರ್ನ್ ತಗೊಂಡು ಹೋಗ್ತಾರೆ. ತುಂಬಾ ಜನ, ಹೆವಿ ಜನ ಇದ್ದಾರೆ ನೋಡಿ. ಇದು ಟಿಕೆಟ್ ಕೌಂಟ್ರು. ಇಲ್ಲಿ ಮತ್ತೆ 30 ರೂಪಾಯಿ ಟಿಕೆಟ್ ತಗೊಂಡು ಹೋಗ್ಬೇಕು. ಆದರೂ ಪ್ಲೇಸು ತುಂಬಾ ಚೆನ್ನಾಗಿದೆ. ಇದು ಎರಡು ಬಂಡೆಗಳ ಮೇಲಿರೋದು ಇದು ಮಂಟಪ.
ನೋಡಿ, ಇಲ್ಲಿಂದ ವ್ಯೂ ಯಾವ ಥರ ಎಷ್ಟು ಸುಂದರವಾಗಿ ಕಾಣುತ್ತೆ ಇದು. ಇದು ವಿವೇಕಾನಂದರ ಮಂಟಪ ಇದು. ಟೆಂಪಲ್.
ಈಗ ನಾವು ನೋಡ್ತಾ ಇದ್ದೀವಲ್ಲ, ಈ ಬಿಡ್ಜು glass Bridge ಇವಾಗ ನಿರ್ಮಾಣ ಆಗಿರೋದು. ನಿಮಗೆ ಅದನ್ನು ಮುಂದೆ ತೋರಿಸ್ತೀನಿ. ವಿವೇಕಾನಂದರ ಅವರ ಮಂಟಪದೊಳಕ್ಕೆ ಹೋಗಿ ವಿಡಿಯೋ ಮಾಡೋಣ ಅಂತ ಟ್ರೈ ಮಾಡಿದೆ, ಆದರೆ ಫೋಟೋ ವಿಡಿಯೋ ಅಲೋ ಇಲ್ಲ ಅಂತ ಅಲ್ಲಿ ತಡೆದ್ರು. ಅದರಿಂದ ಮಾಡೋಕ್ಕಾಗಲಿಲ್ಲ, ಸಾರಿ. ಮಂಟಪದಿಂದ ಆ ಸ್ಟ್ಯಾಚುನ ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಮತ್ತು ಅಲ್ಲಿ ಪಕ್ಕದಲ್ಲಿ glass Bridge ಅಂತೂ ತುಂಬಾ ಚೆನ್ನಾಗಿದೆ. ಈಗ ತುಂಬಾ ಸಾವಿರಾರು ಜನ ಇಲ್ಲಿ ಬಂದಿದ್ರು ನಾನು ಹೋದಾಗ. ಸ್ವಾಮಿ ವಿವೇಕಾನಂದರವರು ಏನಕ್ಕಪ್ಪ ಇಲ್ಲಿ ಬಂದು ಧ್ಯಾನ ಮಾಡಿದ್ರು ಅನ್ನೋದಕ್ಕೆ ಈ ಪ್ರಕೃತಿನೇ ಸಾಕ್ಷಿ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು. ಸುತ್ತಲೂ ಸಮುದ್ರದ ನೀರು ಮತ್ತು ಅಲೆಗಳು, ಮಧ್ಯದಲ್ಲಿ ಬಂಡೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ವಿವೇಕಾನಂದ ಅವರ ಸ್ಮಾರಕವನ್ನು 1970ರಲ್ಲಿ ನಿರ್ಮಾಣ ಮಾಡಿದ್ರು. ಅವರ ಗೌರವಾರ್ಥವಾಗಿ ಮಾಡಿದಂಥ ಮಂಟಪ ಇದು. ಇದನ್ನು ಮಂಟಪ ಸ್ಮಾರಕ ಅಂತ ಎರಡು ಹೆಸರಲ್ಲೂ ಕರೀತಾರೆ. ಈ ಹೊಸದಾಗಿ ಮಾಡಿರೋ ಗ್ಲಾಸ್ ಬ್ರಿಡ್ಜೇ ಒಂದು ಹೊಸ ಲುಕ್ಕನ್ನ ಕೊಟ್ಟಿದೆ ಈ ಸ್ಥಳಕ್ಕೆ.
ಇದು ಈಗ ಹೊಸ್ದಾಗಿ ಮಾಡಿರೋದು ಗ್ಲಾಸ್ ಬ್ರಿಡ್ಜು. ನೋಡಿ, ಗ್ಲಾಸ್ ಬ್ರಿಡ್ಜ್ ಇದು.
ಇವಾಗ ಓಪನ್ ಆಗಿರೋದು ಇದು ಈ ವರ್ಷ. ಈ ವರ್ಷ ಇದು glass Bridge ಓಪನ್ ಆಗಿರೋದು.
இது நல்லா இருக்குது. கொஞ்சம் தாண்டிருந்தா என்ன நல்லா இருந்திருக்கும். இந்த அக்கா கொடுத்தா.
ತುಂಬ ಚೆನ್ನಾಗಿದೆ ಇದು. ಸರ್ kannada ನಮ್ಮ ಇಂಡಿಯಾದಲ್ಲಿ ಅತಿ ದೊಡ್ಡ ಗ್ಲಾಸ್ ಬ್ರಿಡ್ಜಲ್ಲಿ ಇದು ಎರಡನೇ ಸ್ಥಾನ ಅಂತ ಹೇಳ್ತಾ ಇದ್ರು ಇಲ್ಲಿ. ಸಖತ್ತಾಗಿತ್ತು. ಎಷ್ಟು ಜನ ನಡ್ಕೊಂಡು ಬರ್ತಾಯಿದ್ರು ಅದರಲ್ಲಿ. ಆ ವೆಯ್ಟನ್ನ ತಡೆದಿದೆಯಲ್ಲ, ಗ್ರೇಟ್. ಇನ್ನೂ ಕೆಲಸ ನಡೀತಾ ಇದೆ ಇದು ಬ್ರಿಡ್ಜಿದು. ಸ್ನೇಹಿತರೆ, ಈಗ ಪ್ರತಿಮೆ ಒಳಗಡೆ ಹೋಗೋಣ. ಇಲ್ಲಿ ಪಾದದವರಿಗೆ ಮಾತ್ರ ಇಲ್ಲಿ ಒಳಗಡೆಯಿಂದ ಪ್ರವೇಶ. ತುಂಬಾ ಕೂಲಾಗಿದೆ, ತುಂಬ ಅದ್ಭುತವಾಗಿದೆ. ತಿರುವಳ್ಳುವರ ಪ್ರತಿಮೆ 7000 ಟನ್ ತೂಕ ಹೊಂದಿದೆ. ಮತ್ತು ಇದು 29 ಮೀಟ್ರು, ಅಂದರೆ 95 ಅಡಿ ಎತ್ತರ ಇದೆ. ಇದು ತುಂಬಾ ಚೆನ್ನಾಗಿದೆ. ಮತ್ತು ಇದ್ರ ಪಕ್ಕದಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿರೋದಂತೂ ಈಗ ಲುಕ್ ಇನ್ನೂ ಹೊಸ್ದಾಗಿ ಕಾಣುತ್ತೆ. ವಾವ್, ಏನು ಚೆನ್ನಾಗಿ ಕಾಣುತ್ತೆ ನೋಡಿ. ಆದರೆ ತುಂಬಾ ಜನ ಇದ್ದರು. ತಿರುವಳ್ಳುವರು ಕವಿ ಮತ್ತು ತತ್ವಜ್ಞಾನಿ, ತಮಿಳುನಾಡಲ್ಲಿ ಅತಿ ಪ್ರಸಿದ್ಧವಾದ ಕವಿಯಾಗಿದ್ದಾರೆ. ನೋಡಿ, ಹತ್ತಿರದಿಂದ ನೋಡಿದ್ರೆ ಮುಂದೆ ಮುಖನೇ ಕಾಣಲ್ಲ, ಅಷ್ಟು ಎತ್ತರವಾಗಿದೆ. ನಾವು ರಿಟರ್ನ್ ಇದೇ ಪೇರಲ್ಲಿ ನಾವು ವಾಪಸ್ ಹೋಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ Perry ride ಅಂತೂ ತುಂಬಾ ಅದ್ಭುತವಾಗಿದೆ. ಇದನ್ನು ಫೀಲ್ ಮಾಡಬೇಕು ಅಂದರೆ ಒಂದ್ಸರಿ ಇಲ್ಲಿಗೆ ವಿಸಿಟ್ ಕೊಡಿ. ಆದರೆ ಒಂದಿನ ಇದಕ್ಕಾಗೆ ಸಪ್ರೇಟಾಗಿ ಇಟ್ಕೊಬೇಕು ನೀವು. ಒಂದೇ ದಿನದಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ Kanyakumari ಲಿ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.